ಆದರೆ ಜನಗಳು ಅದನ್ನ ಸಮಾನತೆಯಿಂದ.
ಮೇಲ್ವರ್ಗದ ಷಡ್ಯಂತ್ರ ಏನಿದೆ ಸರ್ ಇದರಲ್ಲಿ?
ಹೌದು ಮೇಡಮ್, ಇವಾಗ
ಈಗ ಅವ್ರನ್ನ ಒಗ್ಗಟ್ಟಾಗಿ ತೋರಿಸ್ದಲ್ಲೇ ಸಾದ್ರು ಲಿಂಗಾಯತರು ನೊಳಬ್ರು ಲಿಂಗಾಯತರು ಅಂತ ಸ್ಪ್ಲಿಟ್ ಆಗ್ಬಿಟ್ರೆ ಸುಮ್ನಿರ್ತಾರ ಅವರು?
ಮೇಡಮ್ ಇವಾಗ 10% ರಿಸರ್ವೇಶನ್ ತಂದ್ರಲ್ಲ, ಮೇಡಮ್ 10% ರಿಸರ್ವೇಶನ್ ತಂದ್ರಲ್ಲ ಕೇಂದ್ರ ಸರ್ಕಾರದ್ದು, ಇವರೆಲ್ಲ ಯಾವಾಗ ಬಾಯಿ ಮುಚ್ಕೊಂಡಿದ್ರಲ್ಲ ಇಷ್ಟು ಅವತ್ತಿನ ದಿವಸ ತಂದಾಗ ಏನ್ ಮಾಡ್ತಾ ಇದ್ರು?
ಹ್ಮ್ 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 ಹ್ಮ್
ಇವತ್ತಿನ ದಿವಸ ರಿಸರ್ವೇಶನ್ ಅಲ್ಲಿ ಪ್ರತಿಯೊಬ್ಬರಿಗೂ ರಿಸರ್ವೇಶನ್ ಐತೆ. ಸೊ ಅಂಕಿ ಸಂಖ್ಯೆಗಳು ತಗೊಳ್ಳಿ, ಅವ್ರವ್ರ ಜಾತಿ ಏನಿದೆ ಎಲ್ಲಾನು ಸ್ಪಷ್ಟ ಆಗ್ಲಿ, ಅವ್ರವ್ರ ಪಾಲ್ ಅವ್ರವ್ರು ತಗೊಳ್ಳಿ ಬಿಡಿ.
ಹ್ಮ್ ಹ್ಮ್ ಹ್ಮ್
ಇನ್ನೊಬ್ಬರು ತಟ್ಟೆ ಕೈ ಹಾಕಿ ಇವಾಗ ತಿಂತಾ ಇರ್ತಾರಲ್ಲ, ಬೇರೆಯವ್ರ ಪಾಡೆ ಏನೋ ತಟ್ಟೆ ಕೈ ಹಾಕಿ ತಿಂದಾಗ ನಾವು ಕಿತ್ಕೊಂಡವ್ರ ಗತಿ ನಮ್ದು ಹೆಂಗಾಗಿರ್ಬೇಕು?
ಹ್ಮ್ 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 ಹ್ಮ್
ನಾವು ಇನ್ನ ಸಾವಿರಾರು ವರ್ಷಗಳಿಂದ ಏನು ಗತಿಗೆಟ್ಟಂಗೆ ಇದೀವಿ, ಹಂಗೆ ಇದ್ಬಿಡೋಣ.
ಬರ್ತೀನಿ ನಿಮ್ಮ ಹತ್ರ, ಬರ್ತೀನಿ. ವೀರೇಶ್ ಅವರೇ, ನೀವು ಹೇಳಿದ್ರಿ ಪೂಜೆ ವಿಧಿವಿಧಾನಗಳು ಬೇರೆ ಇರೋದ್ರಿಂದ ನಮಗೆ ಸಪ್ರೇಟ್ ಧರ್ಮವನ್ನ ಕೊಡಿ ಅಂತ. ನೀವು ಕೇಳ್ದಂಗೆ ಈಗ ದಕ್ಷಿಣ ಕನ್ನಡ ಭಾಗದವರು ಕೇಳ್ತಾರೆ, ಸರ್ ನಾವು ನಾಗರಾಧನೆ ಮಾಡ್ತೀವಿ, ನಾವು ದೈವಾರಾಧನೆ ಮಾಡ್ತೀವಿ, ನಾವು ಹಿಂದೂಗಳಲ್ಲ, ನಾವು ಹಿಂದೂ ಆಗಕ್ಕೆ ಇಷ್ಟಪಡಲ್ಲ, ನಮಗೊಂದು ಸಪ್ರೇಟ್ ಧರ್ಮ ಕೊಡಿ ಅಂತಾರೆ. ಅವಾಗ ನಿಮಗೆ ಕೊಟ್ರು ಅಂತ ಅವ್ರಿಗೂ ಕೊಡೋದಾ?
ಮೇಡಮ್, ಈಗ ಇಲ್ಲ, ಮೂಲ ನಾನು ಹೇಳಿದೆ ಯಾಕೆ ಈಗ ಈಗಿನ ಈ ಸಮಸ್ಯೆ ಉಂಟಾಗಿರೋದು ಅಂದರೆ ಸರ್ಕಾರದ ಕೆಲಸಗಳಲ್ಲಿ ಮೀಸಲಾತಿ ಸೌಲಭ್ಯಗಳು ಅಂತಕ್ಕಂಥದ್ದು ಹೇಳಿದರು.
ಹ್ಮ್
ನಾವು ಹೇಳ್ತಕ್ಕಂಥದ್ದು ಎಲ್ಲ ಜಾತಿಯಲ್ಲೂ ಕೂಡ ಬಡವರಿದ್ದಾರೆ, ಕಡು ಬಡವರಿದ್ದಾರೆ.
ಹ್ಮ್
ಜಾತಿ ಆಧಾರಿತ ಏನು ರಿಸರ್ವೇಷನ್ ಸಂಪೂರ್ಣ ತಪ್ಪು.
ಹ್ಮ್
ಈ ನಾವು ಜಾತ್ಯತೀತ ರಾಷ್ಟ್ರ ಅಂದ ಮೇಲೆ ಕೇವಲ ಮೀಸಲಾತಿಯನ್ನು ಬಡವರಿಗೋಸ್ಕರ ಆರ್ಥಿಕ ಮಾನದಂಡವನ್ನು ಇಟ್ಕೊಂಡು ನಾವು ಮೀಸಲಾತಿಯನ್ನು ಕೊಡಬೇಕೇ ಹೊರತು ಅಲ್ಲ, ಮಾಡಬೇಕು ಮೇಡಮ್, ಅದು ಬದಲಾವಣೆ ಆಗಬೇಕು.
ಅದು ನಮ್ಮಲ್ಲಿ ಸಾಧ್ಯ ಇದೆ ಅಂತ ಅನ್ಸುತ್ತೆ ನಿಮ್ಗೆ?
ಈಗ ಜಾತಿಯ ಇಲ್ಲೇನಾಗಿದೆ, ಈಗ ಫಾರ್ ಎಕ್ಸಾಂಪಲ್ SC STಯಲ್ಲಿ ಯಾರು ತಗೊಳ್ತಾ ಇದ್ದಾರೆ ಅಂದರೆ IAS officer ST ಮಕ್ಕಳೇ ಇದ್ದಾರೆ ಅಂದರೆ ಕ್ರೀಮಿ ಲೇಯರ್ ನಾವು ಹೇಳ್ತಾ ಇದ್ದೀವಿ.
ಅದನ್ನ ತೆಗೆದ ಹಾಕ್ಬೇಕು.
ಆ ಜನಾಂಗದಲ್ಲಿರ್ತಕ್ಕಂಥ ಕಡು ಬಡವರಿಗೆ ಮಾತ್ರ ಕೊಡಿ. ಯಾಕೆ ಅಂತ ಸಾವಿರಾರು ಕೋಟಿ ಆಸ್ತಿ ಮಾಡಿರ್ತಕ್ಕಂಥ ರಾಜಕಾರಣಿಗಳ ಮಕ್ಕಳಿಗೂ ಯಾಕೆ ನೀವು ಇವತ್ತು ಅದು ಕೊಡ್ತಾ ಇದ್ದೀರಾ? ಅದು ತಪ್ಪು. ಜಾತಿ ಆಧಾರಿತವಾದ ಮೀಸಲಾತಿಯೇ ಸಂಪೂರ್ಣ ತಪ್ಪು. ಈಗ ಇಲ್ಲಿ ಆಗಿರ್ತಕ್ಕಂಥದ್ದು ಲಿಂಗಾಯತರನ್ನ ಒಡೀಲಿಕ್ಕೆ ಪ್ರಯತ್ನ ಪಟ್ಟರು. ಹೀಗಾಗಿ ಏನಾಯಿತು ಇವತ್ತು Veerashaiva Lingayat
ಲಿಂಗಾಯತರನ್ನ ಹೊಡೆಯಕ್ ಪ್ರಯತ್ನ ಪಡ್ಲಿಲ್ಲ ಸರ್, ನೀವುಗಳೇ ಹೋಗಿ ಕೇಳಿದ್ರಿ ಲಿಂಗಾಯತರು ಬೇರೆ ವೀರಶೈವ ಬೇರೆ ಅಂತ ಹೋಗಿದ್ ನೀವೇ.
ಇಲ್ಲ ಇಲ್ಲ, ಇಲ್ಲಿ ಇದು ರಾಜಕಾರಣಿಗಳು, ಎಸ್, ರಾಜಕಾರಣಿಗಳು ಅವರ
ನೀವುಗಳು ಹೋದ್ರಿ, ಪಾಪ ಕಾಂಗ್ರೆಸ್ ಹೊಡೆತ ತಿಂದು ಸೋತೋಯ್ತು.
ಸ್ವಾಮೀಜಿಗಳೆಲ್ಲ ಹೋಗಿದ್ರಲ್ಲ ಸರ್.
ಸ್ವಲಾಭಕ್ಕೋಸ್ಕರ, ಅವರ ಸ್ವಲಾಭ, ಅದೇ ತಪ್ಪು ಅದು.
ಹ್ಮ್
ಈಗ ವೀರಶೈವ ಲಿಂಗಾಯತರು ಒಂದೇ ಅಂತಕ್ಕಂಥದ್ದು ಇವಾಗಿನ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಎಲ್ಲರಲ್ಲೂ ಭಾಳಷ್ಟು ಜನ ನಮ್ಮ ಲಿಂಗಾಯತರ ಅಥವಾ ವೀರಶೈವ ಲಿಂಗಾಯತರಲ್ಲಿ ಇರ್ತಕ್ಕಂಥದ್ದು, ನಾವೆಲ್ಲ ಒಂದೇ ಜನಾಂಗಕ್ಕೆ ಸೇರಿದವರು, ನಮ್ಮನ್ನು ಒಡಿಬೇಡಿ ಅಂತಕ್ಕಂಥದ್ದು ಒಂದು.
ಹ್ಮ್ ಹ್ಮ್ ಹ್ಮ್
ಹಿಂದೂಗಳಲ್ಲ ಅಂತಕ್ಕಂಥದ್ದು ಎರಡನೆಯ ಇದು.
ಹ್ಮ್ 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 ಹ್ಮ್
ಅದನ್ನು ಇವತ್ತು ಮುನ್ನೆಲೆಗೆ ತಂದಿರತಕ್ಕಂಥದ್ದು ತಪ್ಪು ಅದು. ಇದು ಏನಾಗಿದೆ ಅಂತಂದರೆ ಈಗ ಬೌದ್ಧರು, ಸಿಖ್ಖರು ಮತ್ತು ಜೈನರು ಅವರು ಕೂಡ ಹಿಂದೂಗಳೇ, ಅವರು ಕೂಡ ದೇವರ ಗಣೇಶನ ಆರಾಧನೆ ಮಾಡ್ತಾರೆ, ಲಕ್ಷ್ಮಿಯನ್ನು ಆರಾಧನೆ ಮಾಡ್ತಾರೆ.
ಹ್ಮ್
ಆದರೆ ನಮ್ಮ ಇವತ್ತೇನಾಗಿದೆ ಅಂತಂದರೆ ನಮ್ಮ ಈ ಬಸವಣ್ಣನವರ ಏನು ಹೇಳಿದರು ಅದನ್ನು ಇವತ್ತು ನಮ್ಮಲ್ಲಿ ಪಾಲನೆ ಆಗ್ತಾ ಇಲ್ಲ.
ಹ್ಮ್
ಮೌಢ್ಯತೆಯನ್ನು ಅವರು ಒಡೆಯಲಿಕ್ಕೋಸ್ಕರ, ಮೌಢ್ಯತೆಯನ್ನು ತೆಗಿಲಿಕ್ಕೋಸ್ಕರ ಅವರು ಏನು ಮಾಡಿದರು ಅಂತಂದರೆ ಒಂದು ಅವರು ಸಮಾಜ ಸುಧಾರಕರ ಹೊರತು ಅವರು ಯಾವುದೇ ಒಂದು ಜಾತಿಯನ್ನು ಹುಟ್ಟಾಕಲಿಲ್ಲ ಬಸವಣ್ಣನವರು. ಆದರೆ ಇವತ್ತು ನಾವು ಬಸವಣ್ಣನವರೇ ಒಂದು ಜಾತಿಯನ್ನು ಸೃಷ್ಟಿಸಿದ್ದಾರೆ ಅಂತ ಹೇಳ್ಕೊಂಡು ಇಲ್ಲೂ ಕೂಡ ವೀರಶೈವರು ಬೇರೆ, ಲಿಂಗಾಯತರು ಬೇರೆ ಅಂತೇಳಿ ಈ ರಾಜಕಾರಣಿಗಳು ಮಾಡಲಿಲ್ಲ, ಧರ್ಮವನ್ನು ಸೃಷ್ಟಿ ಮಾಡಲಿಲ್ಲ ಅವ್ರಿಗೆ, ಇಲ್ಲವೇ ಇಲ್ಲ.
ಅದೇ ಬಸವಣ್ಣನವರು ಧರ್ಮವನ್ನು ಸೃಷ್ಟಿ ಮಾಡ್ಲಿಲ್ಲ ಅಲ್ವಾ? ಜಾತಿಯನ್ನ ನೀವು ಸೃಷ್ಟಿ ಮಾಡ್ಲಿಲ್ಲ ಅಂತೀರಿ, ಬಟ್ ಲಿಂಗಾಯತ ವೀರಶೈವ ಅಂತ ಬಂದಾಗ ಜಾತಿಯನ್ನು ಕನ್ಸಿಡರ್ ಮಾಡ್ತಾ ಇದ್ದಾರೆ.
ಕನ್ಸಿಡರ್ ಮಾಡ್ತಾ ಇದ್ದಾರೆ, ಹುಟ್ಟಾಕ್ಲಿಲ್ಲ ಅವರು.
ನೀವು ಹೇಳ್ದಂಗೆ ಧರ್ಮವನ್ನು ಅವ್ರು ಹುಟ್ಟಾಕ್ಲಿಲ್ಲ. ಮತ್ ನೀವು ಒಂದು ಬೇರೊಂದು ಧರ್ಮ ಕೇಳ್ತಾ ಇದ್ದೀರಿ.
ಸಮಾಜ ಸುಧಾರಕ್ ಈಚಿನವರು ಈ ರಾಜಕಾರಣಿಗಳು ಸ್ವಲಾಭಕ್ಕೋಸ್ಕರ ಇವತ್ತೇನು ಮಾಡ್ತಾ ಇದ್ದಾರೆ, ವೀರಶೈವ ಮತ್ತು ಲಿಂಗಾಯತ ಬೇರೆ ಬೇರೆ ಅಂತಕ್ಕಂಥದ್ದು ಕೆಲವರು ಒಡಕನ್ನು ಉಂಟು ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅದರಿಂದ ನಾನು ಲಾಭ ಯಾರಿಗೂ ಆಗೋದಿಲ್ಲ ಹೇಳ್ತೀನಿ ಕೇಳಿ. ಇವತ್ತು ಕೂಡ ಲಿಂಗಾಯತರಲ್ಲಿ ಆ್ಯಕ್ಚುಲಿ ಲಿಂಗಾಯತರಲ್ಲಿ 95% ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥವ್ರು.
ಹ್ಮ್
ಬೇರೆ ಜನಾಂಗದಲ್ಲಿ ಏನು SC STಗಳು ಇರ್ಬೋದು, ಅಲ್ಲಿ ಇದ್ದಂಥ ಕಡು ಬಡವರು ಲಿಂಗಾಯತರಲ್ಲೂ ಕೂಡ ಇದ್ದಾರೆ. ಜಾತಿ ಆಧಾರಿತ ಎಲ್ಲಿಯವರೆಗೂ ನಾವು ಜಾತಿ ಆಧಾರಿತವಾದಂತಹ ಈ ಮೀಸಲಾತಿಯನ್ನು ನಾವು ಇಟ್ಕೊಂಡಿರ್ತೀವೋ ಅಲ್ಲಿವರೆಗೂ ಕೂಡ ಕಡು ಬಡವರಿಗೆ ಯಾವುದೇ ಒಂದು ಸೌಲಭ್ಯಗಳು ಸಿಗೋದಿಲ್ಲ. ಕೇವಲ ಮೇಲ್ವರ್ಗದ ಅಲ್ಲಿ ಆ ಜಾತಿಯಲ್ಲಿರ್ತಕ್ಕಂಥ ಮೇಲ್ವರ್ಗದವರಿಗೆ ಈ ಮೀಸಲಾತಿಗೆ ಲಾಭ ಹೋಗ್ತಾ ಇದೆಯೇ ಹೊರತು ಅಲ್ಲೂ ಕೂಡ ಯಾರಿಗೆ ಸೇರಬೇಕೋ ಈ ಲಾಭಗಳು ಸೇರ್ತವೆ. ಹೀಗಾಗಿ ಜಾತಿ ಆಧಾರಿತವಾದದ್ದನ್ನು ಫಸ್ಟ್ ನಿಲ್ಲಿಸಬೇಕು ಅಂತಕ್ಕಂಥದ್ದು.
ಓಕೆ ಸರ್, ನಂದು ಇನ್ನೊಂದು ಪ್ರಶ್ನೆ. ಪೂಜೆಯ ಆಧಾರಿತ ನಾವು ಲಿಂಗವನ್ನ ಪೂಜೆ ಮಾಡ್ತೀವಿ.
ಎಸ್
ಎಸ್, ನಿಮ್ಮ ಹತ್ರ ಬರ್ತೀನಿ, ಒಂದು ಬ್ರೇಕ್ ತಗೊಂಡು.
ಎಸ್ ಎಸ್.
ಬಸವಣ್ಣನ ತತ್ವ ಏನಾಗಿತ್ತು? ಬಸವಣ್ಣ ಲಿಂಗಾಯತ ಅನ್ನುವಂತಹ ಒಂದು ಅಸಮಾನತೆಯಿಂದ ಸಮಾನತೆ ಹುಟ್ಟಾಕುವ ಕೆಲಸವನ್ನ ಯಾಕೆ ಮಾಡಿದ್ರು? ಈಗ ನೋಡಿದ್ರೆ ಅದೇ ತತ್ವವನ್ನು ಅನುಸರಿಸುವವರು, ಅದೇ ಲಿಂಗ ಪೂಜೆ, ಇಷ್ಟಲಿಂಗ ಪೂಜೆ ಮಾಡುವಂಥವ್ರು ನಮಗೆ ಪ್ರತ್ಯೇಕ ಧರ್ಮ ಕೊಡಿ ಅಂತ ಇದ್ದಾರೆ. ಕೇವಲ ಮೀಸಲಾತಿಗೋಸ್ಕರನ? ಹಾಗಾದ್ರೆ ಹಿಂದೂ ಧರ್ಮ ಅಲ್ವಾ ಲಿಂಗಾಯತರು?